ಈ ಕೊಲೆಗಾರ ದಣಿಗಳು ಕೊಡೋ ಹಣಕ್ಕೆ ಅಲ್ಲಿನ ಪೊಲೀಸವರು ಮಾರಾಟ ಆಗಿದ್ದಾರೆ. ಅವ್ರನ್ನೂ ಕೂಡ ಅರೆಸ್ಟ್ ಮಾಡಬೇಕಾಗುತ್ತೆ, ಅವ್ರನ್ನೂ ಕೂಡ ಜೈಲಿಗೆ ಹಾಕ್ಬೇಕಾಗುತ್ತೆ. ನಮ್ಮ ಶಕ್ತಿ ಮುಂದೆ ಸರ್ಕಾರ ಅಳ್ಳಾಡೋಗಿದೆ. ನ್ಯಾಯ ಅಂತೂ ಸಿಕ್ಕೇ ಸಿಗುತ್ತೆ. ಗೆದ್ದೇ ಗೆಲ್ತೀವಿ. ಧರ್ಮಸ್ಥಳದ ಸರಣಿ ಕಿಡ್ನಾಪ್, ಸರಣಿ ಅತ್ಯಾಚಾರ, ಗ್ಯಾಂಗ್ ರೇಪ್, ಮರ್ಡರ್ ಮತ್ತೆ ಮಾಡಿದಂತ ಆ ಹೆಣ್ಣು ಮಕ್ಕಳನ್ನ ಕೊಂದು ಕಾಡಿನಲ್ಲಿ ಊತಾಕುವಂತ ಪ್ರಕ್ರಿಯೆ ನಡೆದಿದೆ. ಈ ವಿಚಾರವಾಗಿ ಭೀಮಾ ಅನ್ನೋ ಕಂಪ್ಲೇಂಟ್ ಮತ್ತೆ ವಿಟ್ನೆಸ್ ಎಫ್ಐಆರ್ ಆಗಿ ಕಂಪ್ಲೇಂಟ್ ಕೊಟ್ಟು, ಈಗ ಅದು ಜಡ್ಜ್ ಮುಂದೆ, ಸಂಬಂಧಪಟ್ಟಂತ ಮ್ಯಾಜಿಸ್ಟ್ರೇಟ್ ಮುಂದೆ ಸ್ವಇಚ್ಛೆ ಹೇಳಿಕೆ ರೆಕಾರ್ಡ್ ಆಗಿದೆ. ಈಗ ನಮ್ಗೆ ಬಂದಿರೋ ಮಾಹಿತಿ ಪ್ರಕಾರ ಎಕ್ಸ್ಹ್ಯೂಮೇಷನ್ ಅಂದ್ರೆ ಆ ಅಸ್ಥಿಪಂಜರಗಳನ್ನ ಐಡೆಂಟಿಫೈ ಮಾಡಿ ಎಲ್ಲಿ ಊತ ಹಾಕಿದ್ದಾರೆ ಅಂತ ಅವುಗಳನ್ನ ಹೊರಗೆ ತೆಗೆದು ಸಂರಕ್ಷಣೆ ಮಾಡಿ ಅದನ್ನ ಲ್ಯಾಬಲ್ಲಿ ಸಂಬಂಧಪಟ್ಟಂತ ಮೆಡಿಕಲ್ ಎಕ್ಸಾಮಿನೇಷನ್, DNA, videography ಮಾಡಿಕೊಳ್ಳಲಿಕ್ಕೆ ಆದಷ್ಟು ಜಲ್ದಿ ತಯಾರಿ ಪೊಲೀಸ್ ಇಲಾಖೆ ಮಾಡ್ಕೊಳ್ತಾ ಇದೆ. ಆ ಅಸ್ಥಿ ಪಂಜರಗಳು ಅಥವಾ ಅಲ್ಲಿ ಸಿಗುವಂತ ಎವಿಡೆನ್ಸ್ಗಳು ಮತ್ತೆ ಎಲ್ಲದನ್ನು ವಿಡಿಯೋ ಮಾಡ್ಕೊಳ್ಬೇಕಾಗತ್ತೆ. ಮತ್ತೆ ಅವುಗಳನ್ನ ಇನ್ವೆಸ್ಟಿಗೇಷನ್ ಮಾಡಿ ಯಾರ ಬಾಡಿ ಅಂತ ಹೇಳಿ ಅದನ್ನ DNA test ಮಾಡಿ ಸಂಬಂಧಪಟ್ಟಂತ ಎಷ್ಟು ಎಫ್ಐಆರ್ಗಳಾಗಿದೆ, ಎಷ್ಟು ಜನ ಮಿಸ್ಸಿಂಗ್ ಆಗಿದ್ದಾರೆ, ಎಷ್ಟು ಜನ ಇಲ್ಲಿ ಬಂದಿದ್ದಾರೆ, ಎಷ್ಟು ಬೆಳ್ತಂಗಡಿ. ಆಮೇಲೆ ಈ ಚಿಕ್ಕ ಯಜಮಾನ, ಚಿಕ್ಕ ದಣಿ, ದೊಡ್ಡ ದೊಡ್ಡ ದಣಿ ಎಷ್ಟು ಈ ಮರ್ಡರ್ಗಳಿಗೆ ಕಾರಣನೋ, ಈ ಮರ್ಡರ್ಗಳಲ್ಲಿ ಕಾನ್ಸ್ಪಿರಸಿನಲ್ಲಿ ಕಳೆದ 20 ವರ್ಷದಿಂದ ಕೆಲಸ ಮಾಡಿದಂತ ಸಂಬಂಧಪಟ್ಟಂತ ಬೆಳ್ತಂಗಡಿ, ಧರ್ಮಸ್ಥಳದ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ 20-25 ವರ್ಷದಿಂದ ಅಥವಾ 40 ವರ್ಷದಿಂದ ಯಾರ್ಯಾರು ಪೊಲೀಸ್ SHO, inspector ಮತ್ತೆ ಸಬ್ ಇನ್ಸ್ಪೆಕ್ಟರ್ ಸಂಬಂಧಪಟ್ಟಂತ ಕೆಲಸ ಮಾಡಿದ್ದಾರೆ, ಎಲ್ಲರನ್ನೂ ಕೂಡ ಈ ಕೇಸಲ್ಲಿ ಆರೋಪಿಗಳನ್ನಾಗಿ ಮಾಡಬೇಕಾಗಿದೆ. ಕಾರಣ ಯಾಕೆ ಅಂತಂದ್ರೆ, ಈ ಯಾರ್ಯಾರು ಸತ್ತೋಗಿದ್ರ ಅವರ ಕಡೆಯವರು ಎಲ್ಲರೂ ಹೋಗಿ ಅಲ್ಲಿ ಕಂಪ್ಲೇಂಟ್ ಕೊಟ್ಟರು ಸಹ ಚಿಕ್ಕ ದಣಿ, ದೊಡ್ಡ ದಣಿ, ಈ ಕೊಲೆಗಾರ ದಣಿಗಳು ಕೊಡೋ ಹಣಕ್ಕೆ ಅಲ್ಲಿನ ಪೊಲೀಸವರು ಮಾರಾಟ ಆಗಿದ್ದಾರೆ. ಹಾಗಾಗಿ ಯಾವ ರೀತಿ 11 ಜನ ಸತ್ತಾಗ ಬೆಂಗಳೂರಲ್ಲಿ RCB 11 ಜನ ಸತ್ತಾಗ Bengaluru city former police commissioner Dayanand ಮತ್ತೆ ಇನ್ನ ಐದು ಜನರ ಸಸ್ಪೆನ್ಷನ್ ಆಯಿತು. ಅದೇ ರೀತಿನಲ್ಲಿ ಕಳೆದ 40 ವರ್ಷದಲ್ಲಿ ಯಾವ ಯಾವ ಇನ್ಸ್ಪೆಕ್ಟರ್ ಇಲ್ಲಿ ಕೆಲಸ ಮಾಡಿದ್ದಾರೆ, ಇವರ ಆ ಎಲ್ಲಾ ಪೊಲೀಸವ್ರಿಗೂ, ಬೆಳ್ತಂಗಡಿ police, if I am not wrong, Belthangady police, ಆ ಎಂಟೈರ್ ಬೆಳ್ತಂಗಡಿ ಪೊಲೀಸವ್ರಿಗೆ ಈ ಮರ್ಡರ್ಗಳ ಬಗ್ಗೆ ಗೊತ್ತಿತ್ತು, ಮರ್ಡರ್ ಆಗಿರೋದು ಗೊತ್ತಿತ್ತು. ಒಬ್ಬ ಪೊಲೀಸರಾಗಿ ಕರ್ತವ್ಯ ಲೋಪ ಅಂದ್ರೆ ಗೊತ್ತಿದ್ದು ಲಂಚ ಇಸ್ಕೊಂಡು ಅದನ್ನ ಮುಚ್ಚಾಕಕ್ಕೆ ಆ ಷಡ್ಯಂತ್ರ ಭಾಗವಾದಂತ ಎಲ್ಲಾ ಎಂಟೈರ್ ಪೊಲೀಸವ್ರನ್ನ ಮಂಗಳೂರು SP ಅವರೇ ಕರ್ನಾಟಕ ಮಹಿಳಾ ಆಯೋಗ SIT ರಚನೆ ಮಾಡಬೇಕು ಅಂತ ಮಂಗಳೂರಿನ ಎಸ್ಪಿಗೆ ಮತ್ತೆ ಸರ್ಕಾರಕ್ಕೆ ಬರೆದಿದ್ದಾರೆ.
I think we have to thank Karnataka ಮಹಿಳಾ ಆಯೋಗದ ಅಧ್ಯಕ್ಷರ ಮೇಡಮ್ ಅನ್ನ thanks ಅನ್ನು ಹೇಳಬೇಕು. ಈಗ ಕಳೆದ 20 ವರ್ಷದಿಂದ ಅಲ್ಲಿ ಕೆಲಸ ಮಾಡಿದಂತ ಎಂಟೈರ್ ಪೊಲೀಸ್ ಸ್ಟಾಫ್ ಏನಿದೆ ಅಥವಾ ಇನ್ಸ್ಪೆಕ್ಟರ್, ಮುಖ್ಯವಾದಂತ ಅಂದ್ರೆ ಸಬ್ ಇನ್ಸ್ಪೆಕ್ಟರ್, ಇನ್ಸ್ಪೆಕ್ಟರ್ ಪೋಸ್ಟ್ ಅಲ್ಲಿ ಯಾರು ಕೂತು ಆ ಸ್ಟೇಷನ್ ಅನ್ನು ನಡೆಸಿದ್ರು ನೋಡಿ, ಅವರು ಕೂಡ ಈ ಒಂದು 1000 ಮರ್ಡರ್ಗಳ FIR ನಲ್ಲಿ ಅವ್ರನ್ನೂ ಕೂಡ ಸೇರಿಸಬೇಕಾಗತ್ತೆ, ಅವ್ರನ್ನೂ ಕೂಡ ಅರೆಸ್ಟ್ ಮಾಡಬೇಕಾಗತ್ತೆ, ಅವ್ರನ್ನೂ ಕೂಡ ಜೈಲಿಗೆ ಹಾಕ್ಬೇಕಾಗತ್ತೆ, ಅವ್ರನ್ನೂ ಕೂಡ ಶಿಕ್ಷೆಗೆ ಒಳಪಡಿಸಬೇಕಾಗತ್ತಂದ್ರೆ ಈ ಎಂಟೈರ್ 1000ಕ್ಕೂ ಹೆಚ್ಚು ಈಗ ಎಕ್ಸುಮಿನೇಷನ್ ಮಾಡಬೇಕಾಗುತ್ತೆ. ಎಕ್ಸುಮಿನೇಷನ್ ಅಂತಂದ್ರೆ ಹಳ್ಳ ತೆಗೆದು ಈ ಭೀಮಾ ಎಲ್ಲೇ ಹೇಳ್ತಾನೆ ಆ ಜಾಗದಲ್ಲಿ ಹೋಗಿ ಎಕ್ಸ್ಕಾವೇಷನ್ ಮಾಡಿ ನಿಧಾನವಾಗಿ ಆ ಮಣ್ಣನ್ನ ಹೊರಗಡೆ ಹಾಕಿ ಅದನ್ನ ವಿಡಿಯೋಗ್ರಫಿ ಮಾಡಿ ವಿಟ್ನೆಸ್ಗಳನ್ನ ಇಟ್ಕೊಂಡು ಮಾಜರ್ನ ಮಾಡ್ಕೊಂಡು ಅಲ್ಲಿ ಪ್ಲಸ್ ಡಾಕ್ಟರ್ಸ್ನ ಕರ್ಕೊಂಡು ಹೋಗಿ ಆ ಒಂದು ಎಕ್ಸ್ಪರ್ಟ್ಸ್ ಇರ್ತಾರೆ, ಅಂದ್ರೆ ಎಕ್ಸುಮಿನೇಷನ್ ಎಕ್ಸ್ಟ್ರಾಕ್ಟಿಂಗ್ ಎಕ್ಸ್ಪರ್ಟ್ಸ್ ಅಂತ ಬರ್ತಾರೆ, ಅವ್ರನ್ನ ಕರ್ಕೊಂಡೋಗಿ ಆ ಬಾಡಿಯಲ್ಲಿ ಬಾಡಿ ಪಾರ್ಟ್ಸ್ ಗಳನ್ನ ಆಮೇಲೆ ಅದನ್ನ ಗ್ಲೌಸ್ ಹಾಕೊಂಡು ತುಂಬಾ ಸೂಕ್ಷ್ಮವಾಗಿ ವಿಡಿಯೋಗ್ರಫಿ ಮಾಡ್ತಾ ಅಲ್ಲೇ ಸ್ಪಾಟ್ ಅಲ್ಲಿ ವಿಟ್ನೆಸ್ ಗಳನ್ನ ಇಟ್ಕೊಂಡು ಬಾಡಿ ಪಾರ್ಟ್ಸ್ ನ ಒಂದೊಂದನ್ನೇ ಸಪರೇಟ್ ಸಪರೇಟ್ ಆಗಿ ಅದನ್ನ ಹೊಡ್ಕೊಲ್ಲ ಸಂರಕ್ಷಣೆ ಮಾಡುತ್ತಾ ತದನಂತರ ಸಂಬಂಧಪಟ್ಟಂತ I think medical team, investigative team, medical investigative team ಜೊತೆನಲ್ಲಿ ತುಂಬಾ ದೊಡ್ಡ ಕೆಲಸ ಇದೆ. ಯಾಕೆಂತಂದ್ರೆ ಈ ಸಿಕ್ಕಿರುವಂತ ಅಸ್ಥಿ ಪಂಜರಗಳು ಯಾರ್ದು ಸಿಕ್ಕದ ಮೇಲೆ, ಯಾಕಂದ್ರೆ ಭೀಮನು ಕೂಡ ಕೊಲೆ ಮಾಡಿ ಮಾಡಿ ಕಳ್ಸಿದ್ರೆ ತಗೊಂಬಂದಲ್ಲಿ ಅಲ್ಲಿ ಊತ ಹಾಕಿದ್ದಾನೆ, ಬಟ್ ನಿಜವಾಗ್ಲೂ ಯಾರ್ದು ಈ ಹೋಮ್ ವರ್ಕ್ ಇದೆಯಲ್ಲ, ಈ ಯಾರನ್ನ ಅಂತ ಐಡೆಂಟಿಫೈ ಮಾಡಿ ಅವ್ರನ್ನ ಮನೆಯವ್ರನ್ನ ತಿರ್ಸಿ ಅವರ ಬಾಡಿಯನ್ನ ಎಸ್ ಇಲ್ಲಿ ಇದಾಗಿದ್ದ ಅವ್ರನ್ನ ವಿಟ್ನೆಸ್ ಮಾಡಿ ತುಂಬಾ ದೊಡ್ಡ ಒಂದು ಎಕ್ಸಸೈಸು ಪೊಲೀಸ್ ಇಲಾಖೆ ಮೇಲೆ ಇದೆ. ತುಂಬಾ ದೊಡ್ಡ ಟೀಮ್ ಬೇಕಾಗುತ್ತೆ. SIT form ಮಾಡಬೇಕು ಅಂತ ಕರ್ನಾಟಕ ಮಹಿಳಾ ಆಯೋಗನೇ ರೆಕಮೆಂಡ್ ಮಾಡೋದ್ರಿಂದ ಯಾವುದೇ ಹಿಂದೆ ಮುಂದೆ ತುಳಿದೆ ಕರ್ನಾಟಕ ರಾಜ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರೇ ಇಮಿಡಿಯೇಟ್ ಆಗಿ SIT ನ ಫಾರ್ಮ್ ಮಾಡಿ ಈ ಒಂದು ಎಕ್ಸುಮಿನೇಷನ್ಗೆ ಸಾಕಷ್ಟು ಪೊಲೀಸ್ ಮ್ಯಾನ್ ಪವರ್ ಬೇಕಾಗುತ್ತೆ, DNA experts ಬೇಕಾಗುತ್ತೆ, ಫಾರೆನ್ಸಿಕ್ ಎಕ್ಸ್ಪರ್ಟ್ಸ್ ಬೇಕಾಗುತ್ತೆ, ಮಾಜರ್ಗಳಿಗೆ ಎಕ್ಸ್ಪರ್ಟ್ಸ್ಗಳು ಬೇಕಾಗುತ್ತೆ, ವಿಡಿಯೋಗ್ರಾಫಿಂಗ್ ಮಾಡಬೇಕಾಗತ್ತೆ. I mean there is a huge 1000 ಹೆಣಗಳನ್ನ exhumation ಮಾಡಬೇಕು ಅಂತಂದ್ರೆ ಕನಿಷ್ಠ ಏನಿಲ್ಲ ಅಂದ್ರೂ 3-4 ತಿಂಗಳು ಕೆಲಸ ಆಗುತ್ತೆ. This will be the biggest news in the world. ಅತಿ ದೊಡ್ಡ ನ್ಯೂಸ್ಗೆ ಚರ್ಚೆಗೆ ಗ್ರಾಸವಾಗಲಿದೆ. ಟಿವಿ ಶೆಟ್ರೆ, ನೀವೇ ಕೂತ್ಕೊಂಡು ನ್ಯೂಸ್ ಮಾಡ್ತೀರಾ? 1000 ಜನದಲ್ಲಿ ನಿಮ್ ಮನೆಯವ್ರು ಯಾರಾದ್ರೂ ಆ ಜಾಗದಲ್ಲಿ ಸತ್ತೋಗಿದ್ರೆ ನಿಮ್ಗೆ ಆ ನೋವು ಗೊತ್ತಾಗಿರೋದು ಶೆಟ್ರೆ. ಮೊನ್ನೆ ತಾನೇ ಹೊಸ ಮನೆ ಕಟ್ಟಿದ್ದೀರಾ ಕಾರ್ಕಳದಲ್ಲಿ, ಕಂಗ್ರಾಚುಲೇಷನ್. ನಿಮ್ ತಂದೆ ತಾಯಿಯವ್ರು ಕಟ್ಟಿದ್ದು ಅಂತ ಗೊತ್ತಾಯ್ತು. ನಮ್ಗೆ ಸಂತೋಷ ಆಗುತ್ತೆ, ನಮ್ ಶೆಟ್ರು ಬೆಳಿಬೇಕು, ಆದ್ರೆ ಸಮಾಜನೂ ಉಳಿಬೇಕಲ್ಲ ಶೆಟ್ರೆ. ನೀವು ನೋಡಿದ್ರೆ ಅಲ್ಲ, ಯೋಚನೆ ಮಾಡಿ, ಆ ಜಾಗದಲ್ಲಿನೋ ನಿಮ್ ಮನೆಯವರು ಅಥವಾ ನಿಮ್ಮ ಅಕ್ಕ ತಂಗಿರೋ ನಿಮ್ ಸಂಬಂಧಿಕರೋ ಅಲ್ಲಿ ಕೊಲೆ ಆಗಿದ್ರೆ ಇದೇ ರೀತಿ ಒನ್ ಸೈಡ್ ಸ್ಟೋರಿನ ಮಾಡ್ತಾ ಇದ್ರ. ಆಮೇಲೆ ಯಾರೋ ಒಂದಷ್ಟು 4 ಜನ ಧ್ವನಿ ಮಾಡಿದ್ರೆ ಅವ್ರುಗಳನ್ನ ತಗೊಂಬಂದು ಖಂಡಿತವಾಗಿ. ಆಮೇಲೆ ನನಗೆ ಎಷ್ಟೋ ಜನ ಹೇಳ್ತಾ ಇದ್ರು, ಕಮೆಂಟಿಂಗ್ ಆಪ್ಷನ್ ಆಫ್ ಮಾಡಿದ್ರಂತೆ, ಕಮೆಂಟ್ ಆಪ್ಷನ್ ಆನ್ ಮಾಡಿ. ಜನ ಒಪಿನಿಯನ್ ಗೊತ್ತಾಗ್ಬೇಕಲ್ಲ. ಈಗ ನಿಮ್ಮ ಒಪಿನಿಯನ್ ನ್ಯೂಸ್ ಅಲ್ಲಿ ಹೇಳ್ತಾ ಇದ್ದೀರಾ. ಆಮೇಲೆ ನಿಮ್ಮಲ್ಲಿ ಸಾಕಷ್ಟು ಆರೋಪಗಳನ್ನ ಜನ ಮಾಡ್ತಾ ಇದ್ದಾರೆ. ದಯಮಾಡಿ ನಮ್ಮ ಫೇಸ್ಬುಕ್ ಅಂತ ತೆಗೆದು ನೋಡಿದ್ರು ಕೂಡ ನಿಮ್ಗೆ ಗೊತ್ತಾಗುತ್ತೆ ಜನ ನಿಮ್ಮ ಮೇಲೆ ಏನು ಆರೋಪ ಮಾಡ್ತಾ ಇದ್ದಾರೆ ಅಂತ. ಮಾಧ್ಯಮದವ್ರ ಮೇಲೆ ತುಂಬಾ ಗೌರವ ಇದೆ ನಮ್ಗೆ. ಅದನ್ನ ಉಳಿಸ್ಕೊಳ್ಬೇಕಾದ್ರು, ಪ್ರಾಮಾಣಿಕತೆಯಿಂದ ಮೆರಿಬೇಕಾದ್ರು ತುಂಬಾ important. But at the same time ನಾವು ಒನ್ ಸೈಡ್ ಸ್ಟೋರಿ ಮಾಡ್ತೀವಿ, ನಮ್ ಸ್ಯಾಟಲೈಟ್ ಚಾನಲ್ ಇದೆ, ನಮ್ದು ಜನ ಕೇಳ್ತಾರೆ ಅಂತಂದ್ರೆ ದಯಮಾಡಿ ಅದು ತಪ್ಪು ಗ್ರಹಿಸಿಕೆ. ಯಾವುದೇ ಆಗ್ಲಿ ನಮ್ಮ ಒಪಿನಿಯನ್ನ ಜನಗಳ ಮೇಲೆ ಎನ್ಫೋರ್ಸ್ ಮಾಡಬಾರ್ದು ಅಂತ ಹೇಳುತ್ತಾ, ವಿಚಾರ ಏನೇ ಇರಲಿ, ಈ ದರದ ಅತ್ಯಾಚಾರಿಗಳಿಗೆ ಖಂಡಿತವಾಗಿ ಶಿಕ್ಷೆ ಆಗೇ ಆಗುತ್ತೆ ಶೆಟ್ರೆ ಅಂತ ಹೇಳುತ್ತಾ, ಶೆಟ್ರೆ ಒಬ್ಬರಿಗೆ ಅಂತಲ್ಲ, ಫೆನ್ಸ್ ಮೇಲೆ ಕಾದು ಕುಳಿತು ಏನಾಗುತ್ತೆ ಅಂತ ನೋಡ್ತಾರೆ ಎಲ್ಲರಿಗೂ ಅಷ್ಟೇ. ನಾವ್ ಹೇಳೋದಿಷ್ಟೇನೆ, things are going to be justified. ನ್ಯಾಯ ಅಂತೂ ಸಿಕ್ಕೇ ಸಿಗುತ್ತೆ. ಗೆದ್ದೇ ಗೆಲ್ತೀವಿ, ಒಂದಿನ ಗೆದ್ದೇ ಗೆಲ್ತೀವಿ. Thanks a lot, love you all. ಸಾಕಷ್ಟು ಡೆವಲಪ್ಮೆಂಟ್ ಆಗಿದೆ. ಮಂಗಳೂರು SP statement ಅನ್ನ ಕೊಟ್ಟಿದ್ದಾರೆ. ಓಕೆ, ವಿಚಾರಗಳ ಬಗ್ಗೆ. ಕರ್ನಾಟಕ ಸ್ಟೇಟ್ ವುಮೆನ್ಸ್ ಕಮಿಷನ್ SITನ ಸೆಟಪ್ ಮಾಡಿ ಅಂತ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ. ನ್ಯಾಷನಲ್ ನ್ಯೂಸ್ ಆಗಿದೆ. ಯಾವುದೇ ಸೋಷಿಯಲ್ ಮೀಡಿಯಾ ತೆಗಿಲಿ, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಎಲ್ಲೇ ತೆಗಿಲಿ, ಸ್ಥಳದ ಕೊಲೆಗಳ ಬಗ್ಗೆ ಚರ್ಚೆ ಬಿಟ್ರೆ ಬೇರೆ ಏನ್ ನಡೀತಾ ಇಲ್ಲ. Love you all. ನಿಮ್ಮ ಶಕ್ತಿ ಮುಂದೆ ಸರ್ಕಾರ ಅಳ್ಳಾಡೋಗಿದೆ. ಖಂಡಿತವಾಗಿ Siddaramaiah is a gentleman. Siddaramaiah gentleman ಇದ್ದಾರೆ. ಖಂಡಿತವಾಗಿ ಒಂದು SITನ ಸೆಟಪ್ ಮಾಡಿ ನಿರ್ಭೀತಿಯಿಂದ ತನಿಖೆ ಮಾಡಲಿಕ್ಕೆ ಅವ್ರು ಅವಕಾಶ ಕೊಡ್ತಾರೆ. ತಪ್ಪು ಮಾಡಿರೋರಿಗೆ ಕೋಳ ಹಾಕ್ಸ್ತಾರೆ ಅಂತ ನನ್ನ ನಂಬಿಕೆ ಇದೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾವು ನಿಮ್ಮ ಅಡ್ವೊಕೇಟ್ ಜಗದೀಶ್.